ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 83ನೇ ಶ್ಲೋಕ. ಸಮಾವರ್ತೋ ನಿವೃತ್ತಾತ್ಮ ದುರ್ಜಯೋ ದುರತಿಕ್ರಮಃ ದುರ್ಲಭೋ ದುರ್ಗಮೋ ದುರ್ಗೋ ದುರಾವಾಸೋ ದುರಾರಿಹ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 9 ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಸಮಾವರ್ತಃ ಅಂತ. ಆವರ್ತನೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಬರುವುದು, ಹೇಳುವುದು, ಒಟ್ಟು ಮತ್ತೆ ಮತ್ತೆ ಆಗುವುದು ಎಂಬುದಕ್ಕೆ ಆವರ್ತನೆ ಶಬ್ದಕ್ಕೆ ಅರ್ಥ. ಪರಮಾತ್ಮ ಸಮಾವರ್ತಃ ಅಂತ. ಸಮಾವರ್ತಃ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಜೀವರಾಶಿಗಳನ್ನು ಈ ಸಂಸಾರ ಚಕ್ರದಲ್ಲಿ ತಂದು ಹಾಕುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಮಾವರ್ತಃ, ಮತ್ತೆ ಮತ್ತೆ ಈ ಸಂಸಾರದ ಆವೃತ್ತಿಯನ್ನು ತಂದು ಕೊಡುವವನು, ಮತ್ತೆ ಮತ್ತೆ ಸಂಸಾರದಲ್ಲಿ ನಮ್ಮನ್ನು ತಂದಿರಿಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಮಾವರ್ತಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ, ಈ ಸೃಷ್ಟಿ, ಸ್ಥಿತಿ, ಸಂಹಾರ ಮುಂತಾದಂತಹ ಈ ಜಗತ್ತಿನ ಚಕ್ರವನ್ನು ಮತ್ತೆ ಮತ್ತೆ ಪರಮಾತ್ಮ ಮುನ್ನಡೆಸ್ತಾ ಇರ್ತಾನೆ ಅಂತ. ಇದು ಯಾವತ್ತೂ ನಿಲ್ಲುವಂಥದ್ದಲ್ಲ. ಮತ್ತೆ ಮತ್ತೆ ಸೃಷ್ಟಿ, ಸ್ಥಿತಿ, ಸಂಹಾರ, ಆ ಸಂಹಾರ ಮಾಡಿದವರನ್ನು ಮತ್ತೆ ಸೃಷ್ಟಿಗೆ ತರುವುದು. ಹೀಗೆ ಈ ಸೃಷ್ಟಿ, ಸ್ಥಿತಿ, ಸಂಹಾರಗಳ ಆವರ್ತನೆಯನ್ನು ಪರಮಾತ್ಮ ಮತ್ತೆ ಮತ್ತೆ ಮಾಡ್ತಾ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಮಾವರ್ತಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಅನಿವೃತ್ತಾತ್ಮ ಎಂಬುದಾಗಿ. ಅನಿವೃತ್ತಾತ್ಮ ಶಬ್ದಕ್ಕೆ ಅರ್ಥ ನಾವು ಹಿಂದೆ ನೋಡಿದಂತೆ ಅನ ಅಂತ ಹೇಳಿದ್ರೆ ಮುಖ್ಯ ಪ್ರಾಣದೇವರು, ಪ್ರಾಣ ಅಂತ. ಆ ಪ್ರಾಣ ಯಾರಲ್ಲಿ ಇದೆಯೋ ಅವರು ಅನಿ ಅಂತ, ಅರ್ಥಾತ್ ಜೀವಿಗಳು, ಎಲ್ಲ ಪ್ರಾಣಿಗಳು. ಆ ಎಲ್ಲ ಅನಿಗಳಲ್ಲಿ ಅಂದ್ರೆ ಪ್ರಾಣಿಗಳಲ್ಲಿ, ಜೀವಿಗಳಲ್ಲಿ ಇರುವಂತಹ ಆತ್ಮ ಅಂದ್ರೆ ಪ್ರತಿಯೊಬ್ಬ ಜೀವಿಗಳಲ್ಲಿಯೂ ಕೂಡ ಬಿಂಬರೂಪಿಯಾಗಿ ಆ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅನಿವೃತ್ತಾತ್ಮ ಎಂಬುದಾಗಿ ಹೆಸರು.
ಅನ ಅಂತ ಹೇಳಿದ್ರೆ ಪ್ರಾಣದೇವರು, ಅನಿ ಅಂತ ಹೇಳಿದ್ರೆ ಪ್ರಾಣ ಇರುವಂತಹ ಪ್ರಾಣಿಗಳು, ಎಲ್ಲ ಜೀವಿಗಳು. ಅವರಲ್ಲಿ ವೃತ್ತ ಅಂದ್ರೆ ಇರುವಂಥವನು ಆತ್ಮ ಪರಮಾತ್ಮ. ಎಲ್ಲ ಜೀವಿಗಳ ಒಳಗಡೆ ಬಿಂಬರೂಪಿಯಾಗಿ ಆ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅನಿವೃತ್ತಾತ್ಮ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಇನ್ನೊಂದು ರೀತಿಯಾದಂತಹ ಅರ್ಥ ಇನ್ನೊಂದು ರೀತಿಯಾಗಿ ಶಬ್ದವನ್ನು ನೋಡೋದಾದ್ರೆ ನಿವೃತ್ತ ಆತ್ಮ ಅಂತ. ಅಂದ್ರೆ ಇಷ್ಟೆಲ್ಲ ನಾವು ಹಿಂದೆ ನೋಡಿದಂತೆ ಸಮಾವರ್ತ, ಮತ್ತೆ ಮತ್ತೆ ಸೃಷ್ಟಿ, ಸ್ಥಿತಿ, ಸಂಹಾರ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ಹೀಗೆ ಎಲ್ಲವನ್ನೂ ಕೂಡ ಪರಮಾತ್ಮ ಜಗತ್ತಿಗೆ ಪ್ರತಿಯೊಂದು ಕ್ಷಣದಲ್ಲಿಯೂ ಕೂಡ ನೀಡ್ತಾ ಇದ್ದರೂ ಕೂಡ ಅವನೇನಾಗಿದ್ದಾನೆ? ನಿವೃತ್ತ ಆತ್ಮ. ಅಂದರೆ ಯಾವುದರ ಮೇಲೂ ಅಭಿಮಾನ ಇಲ್ಲದೆ ಇರುವಂತಹ ನಿರ್ಲಿಪ್ತನಾದಂತಹ ಆತ್ಮ ಅದು ಪರಮಾತ್ಮ. ಎಲ್ಲವನ್ನೂ ಕೂಡ ತಾನೇ ಮಾಡ್ತಾ ಇದ್ದರೂ ಕೂಡ ಯಾವುದರ ಮೇಲೂ ಅಭಿಮಾನ ಇಲ್ಲದೆ ಇರುವವನು, ಅಭಿಮಾನ ರಹಿತನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಿವೃತ್ತಾತ್ಮ ಎಂಬುದಾಗಿ ಹೆಸರು. ಮುಂದಿನ ನಾಮ ದುರ್ಜಯ ಎಂಬುದಾಗಿ. ದುರ್ಜಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ಜಯ ಅಂತ ಹೇಳಿದ್ರೆ ಗೆಲ್ಲೋದು ಅಂತ. ಪರಮಾತ್ಮನ ವಿಷಯದಲ್ಲಿ ಜಯ ಅಂತ ಹೇಳಿದ್ರೆ ಅವನನ್ನು ನಮ್ಮಲ್ಲಿ ಸ್ಥಾಪನೆ ಮಾಡಿಕೊಳ್ಳುವುದು, ಅರ್ಥಾತ್ ಪರಮಾತ್ಮನನ್ನು ನಮ್ಮ ಹೃದಯದಲ್ಲಿ ಚಿಂತನೆ ಮಾಡುವುದೇನೆ ಜಯ ಅಂತ. ಆದರೆ ಆ ಪರಮಾತ್ಮನನ್ನು ಜಯಿಸುವುದು, ಅವನ ಅಪರೋಕ್ಷ ಜ್ಞಾನ ಆಗುವುದು ಅಷ್ಟು ಸುಲಭ ಅಲ್ಲ. ದುರ್ಜಯ ತುಂಬಾ ಅನೇಕ ಕಷ್ಟ ಸಾಧ್ಯ ಅಂತ. ಅಂದರೆ ಒಂದು ಜನ್ಮಕ್ಕೆ ಅದು ಸಾಧ್ಯ ಅಲ್ಲ, ಹೊರತು ಅನೇಕ ಜನ್ಮಗಳಲ್ಲಿ ವಿಶೇಷವಾದಂತಹ ಸಾಧನೆಯನ್ನು ಮಾಡಿ ನಿರಂತರವಾಗಿ ಆ ಪರಮಾತ್ಮನಲ್ಲಿ ಭಕ್ತಿಯನ್ನು ಇಟ್ಟಾಗ, ಭಕ್ತಿ ಜ್ಞಾನಗಳಿಂದಾಗಿ ಅನೇಕ ಜನ್ಮಗಳಿಂದಾಗಿ ಅನೇಕ ಕಷ್ಟಪಟ್ಟಾಗ ನಾವು ಆ ಪರಮಾತ್ಮನನ್ನು ಜಯಿಸಲಿಕ್ಕೆ ಸಾಧ್ಯ. ಅರ್ಥಾತ್ ಅವನ ಅಪರೋಕ್ಷ ಜ್ಞಾನ ಎಂಬುದು ನಮಗೆ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮನಿಗೆ ದುರ್ಜಯ ಎಂಬುದಾಗಿ ಹೆಸರು. ಇದು ಒಂದು ರೀತಿಯಾದಂತಹ ಅರ್ಥ. ದು ಅನ್ನುವಂತಹ ಒಂದು ಶಬ್ದಕ್ಕೆ ಇನ್ನೊಂದು ನಿಷೇಧ ಅಂತ ಅರ್ಥ ಇದೆ. ಅಂದರೆ ಸಾಧ್ಯನೇ ಇಲ್ಲ ಅಂತ. ಅರ್ಥಾತ್ ಪರಮಾತ್ಮನನ್ನು ಗೆಲ್ಲುವುದು ಅಂದ್ರೆ ಸಾಮಾನ್ಯವಾಗಿ ಲೌಕಿಕದಲ್ಲಿ ಏನು ಯುದ್ಧದಲ್ಲಿ ಗೆಲ್ಲುವುದು ಅಂತ ಕೇಳ್ತೀವಲ್ಲ, ಸೋಲಿಸುವುದು ಅಂತ. ಪರಮಾತ್ಮನನ್ನು ಸೋಲಿಸುವುದು ಸರ್ವಥಾ ಸಾಧ್ಯ ಇಲ್ಲ ಯಾರಿಗೂ ಕೂಡ.
ಹಾಗಾಗಿ ಪರಮಾತ್ಮನಿಗೆ ದುರ್ಜಯ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮನ ಅಪರೋಕ್ಷ ಜ್ಞಾನ ಆಗುವುದು ಅತ್ಯಂತ ಕಷ್ಟ. ತುಂಬಾ ಕಷ್ಟಪಟ್ಟು ಅನೇಕ ಜನ್ಮಗಳಲ್ಲಿ ಸಾಧನೆ ಮಾಡಿ ಅವನ ಅನುಗ್ರಹವನ್ನು ಪಡೆದುಕೊಳ್ಳಬೇಕು. ಹಾಗಾಗಿ ದುರ್ಜಯ. ಅದೇ ರೀತಿಯಾಗಿ ಅವನನ್ನು ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ದುರ್ಜಯ ಎಂಬುದಾಗಿ ಹೆಸರು. ಮುಂದಿನ ನಾಮ ದುರತಿಕ್ರಮ ಎಂಬುದಾಗಿ. ದುರತಿಕ್ರಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಅತಿಕ್ರಮಣ ಅಂತ ಹೇಳಿದ್ರೆ ಮೀರೋದು, ಗೆಲ್ಲುವುದು ಅಂತ. ಅತಿಕ್ರಮ ಅಂತ ಹೇಳಿದ್ರೆ ಗೆಲ್ಲುವುದು, ಮೀರುವುದು ಅಂತ. ಪರಮಾತ್ಮ ದುರತಿಕ್ರಮ ಎಂಬುದಾಗಿ ಅವನ ಆಜ್ಞೆಯನ್ನು ಮೀರಿ ಯಾರಿಂದಲೂ ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅರ್ಥಾತ್ ಜೀವನದಲ್ಲಿ ಉನ್ನತಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ. ಪರಮಾತ್ಮನ ಆಜ್ಞೆಯಂತೆ ನಡೆದಾಗ ಮಾತ್ರ ನಾವು ಜೀವನದಲ್ಲಿ ಉನ್ನತಿಯನ್ನು ಪಡೆಯಲಿಕ್ಕೆ ಸಾಧ್ಯ. ಹಾಗಾಗಿ ಪರಮಾತ್ಮನಿಗೆ ದುರತಿಕ್ರಮ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಅವನನ್ನು ದಾಟಲಿಕ್ಕೆ, ಅವನನ್ನು ಗೆಲ್ಲಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ದುರತಿಕ್ರಮ ಎಂಬುದಾಗಿ ಹೆಸರು. ಒಟ್ಟಿನಲ್ಲಿ ಅವನನ್ನು ಮೀರಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಅಂತ ತಾತ್ಪರ್ಯ. ಅದೇ ರೀತಿಯಾಗಿ ಮುಂದಿನ ನಾಮ ದುರ್ಲಭ ಎಂಬುದಾಗಿ. ದುರ್ಲಭ ಎಂಬುದಾಗಿ 781ನೇ ನಾಮ. ಈ ದುರ್ಲಭ ಎನ್ನುವಂತಹ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಲಭ ಅಂತ ಹೇಳಿದ್ರೆ ಪಡೆಯುವುದು, ಲಾಭ ಅಂತ. ದುರ್ಲಭ ಅಂತ ಹೇಳಿದ್ರೆ ಒಂದು ಎರಡು ಅರ್ಥ. ಒಂದು ಸಿಗುವುದೇ ಇಲ್ಲ ಅಂತ, ಇನ್ನೊಂದು ಸಿಕ್ಕರೂ ಕೂಡ ತುಂಬಾ ಕಷ್ಟಪಟ್ಟು ಪಡಿಬೇಕು ಅಂತ. ಪರಮಾತ್ಮ ಅಭಕ್ತರಿಗೆ, ಯಾರು ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡುವುದಿಲ್ಲವೋ ಅವನಿಗೆ ಪರಮಾತ್ಮ ಅವನ ದರ್ಶನ ಆಗುವುದೇ ಇಲ್ಲ, ಪರಮಾತ್ಮನ ಜ್ಞಾನ ಎಂಬುದು ಆಗುವುದೇ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ದುರ್ಲಭ ಅಂದ್ರೆ ಯಾರು ತನ್ನಲ್ಲಿ ಭಕ್ತಿಯನ್ನು ಮಾಡುವುದಿಲ್ಲವೋ ಅವರಿಗೆ ಪರಮಾತ್ಮ ಅಲಭ್ಯ, ಸಿಗುವುದಿಲ್ಲ ಅಂತ ಒಂದು ರೀತಿಯಾದಂತಹ ಅರ್ಥ. ಇನ್ನು ಭಕ್ತರಿಗೆ ಸಿಗುತ್ತಾನೆ, ಆದರೆ ಸುಲಭ ಅಲ್ಲ, ದುರ್ಲಭ. ಅನೇಕ ಹಿಂದೆ ನಾವು ಹೇಗೆ ಕೇಳಿದಂತೆ ಏನು ದುರ್ಜಯ ಅಂತ ಕೇಳಿದ್ವಲ್ಲ, ಅದೇ ಅರ್ಥ. ಅತ್ಯಂತ ಕಷ್ಟಪಟ್ಟು ಅನೇಕ ವಿಧವಾದಂತಹ ಸಾಧನೆಗಳಿಂದ ಮಾಡಿದಾಗ ಪರಮಾತ್ಮ ನಮಗೆ ಲಭತೆ, ಸಿಗುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದುರ್ಲಭ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ 782ನೇ ನಾಮ ದುರ್ಗಮಃ ಎಂಬುದಾಗಿ. ಗಮಃ ಅಂತ ಹೇಳಿದ್ರೆ ಹೋಗುವುದು ಅಂತ. ಸಂಸ್ಕೃತದಲ್ಲಿ ಗಮನ ಅನ್ನೋದಕ್ಕೆ ಎರಡು ಅರ್ಥ ಇದೆ. ಒಂದು ಹೋಗುವುದು, ಸಂಚಾರ ಮಾಡುವುದು ಅಂತ ಒಂದು ಅರ್ಥ. ಇನ್ನೊಂದು ಯೇ ಯೇ ಗತ್ಯರ್ಥಕಃ ತೇ ತೇ ಜ್ಞಾನಾರ್ಥಕಃ ಅಂತ ತಿಳಿಯುವುದು ಅನ್ನುವಂಥ ಅರ್ಥ ಇದೆ. ಹಾಗಾಗಿ ದುರ್ಗಮಃ ಅಂತ ಹೇಳಿದ್ರೆ ಆ ಪರಮಾತ್ಮನನ್ನು ಹೋಗಿ ಸೇರುವುದು, ಅರ್ಥಾತ್ ಮೋಕ್ಷವನ್ನು ಪಡೆಯುವುದು ಕೂಡ ಅತ್ಯಂತ ಕಷ್ಟ. ಅವನನ್ನು ಸೇರುವುದು, ಅವನನ್ನು ಹೊಂದುವುದು ಅತ್ಯಂತ ಕಷ್ಟ. ಹಾಗಾಗಿ ದುರ್ಗಮಃ. ಅವನನ್ನು ಹೊಂದುವುದು ಮಾತ್ರ ಅಲ್ಲ, ಅವನ ಜ್ಞಾನವೂ ಕೂಡ ಅಷ್ಟೇ ಕಷ್ಟ. ಅವನ ಬಗ್ಗೆ ಸರಿಯಾಗಿ ಜ್ಞಾನ ಬರುವುದು, ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆದರೆ ನಮಗೆ ಎಷ್ಟು ಗೊತ್ತಾಗುತ್ತೋ ಅದನ್ನು ಸರಿಯಾಗಿ ತಿಳಿಯುವುದು ಕೂಡ ಅತ್ಯಂತ ಕಷ್ಟ. ಹಾಗಾಗಿ ಪರಮಾತ್ಮನಿಗೆ ದುರ್ಗಮಃ ಎಂಬುದಾಗಿ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ದುರ್ಗ ಅಂತ ಹೇಳಿದ್ರೆ ಶಾಸ್ತ್ರಗಳು. ಯಾಕೆಂದ್ರೆ ಅವುಗಳು ಅಧ್ಯಯನಾದಿಗಳು ತುಂಬಾ ಕಷ್ಟ ಅಂತ, ಅವುಗಳಿಗೆ ದುರ್ಗ ಅಂತ ಹೆಸರು. ಹೇಗೆ ನಾವು ದುರ್ಗ ಅಂತ ಹೇಳಿದ್ರೆ ಕೋಟೆಗೆ ಕರೀತೇವೆ, ಕೋಟೆಗಳಿಗೆ. ಯಾಕೆಂದ್ರೆ ಅವುಗಳು ಶತ್ರುಗಳು ಅದರಲ್ಲಿ ಒಳಗಡೆ ನುಗ್ಗುವುದು ತುಂಬಾ ಕಷ್ಟ ಅಂತ, ಹಾಗಾಗಿ ಅವುಗಳಿಗೆ ದುರ್ಗ ಅಂತ ಹೆಸರು. ಹಾಗೆ ಶಾಸ್ತ್ರಗಳಿಗೂ ಕೂಡ ದುರ್ಗ ಅಂತ ಹೆಸರು. ಯಾಕೆಂದ್ರೆ ಅವುಗಳನ್ನು ಅಧ್ಯಯನ ಮಾಡಿಕೊಳ್ಳುವುದು, ಅಧ್ಯಯನ ಮಾಡಿ ಅರ್ಥ ಮಾಡಿಕೊಳ್ಳುವುದು, ಅರ್ಥ ಮಾಡಿ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ತುಂಬಾ ಕಷ್ಟ ಅಂತ. ಆ ರೀತಿಯಾದಂತಹ ದುರ್ಗವಾದಂತಹ ಶಾಸ್ತ್ರ ಗ್ರಂಥಗಳಿಂದಾಗಿ ಪರಮಾತ್ಮ ಮೀಯತೆ ಅಂದರೆ ತಿಳಿಯಲ್ಪಡುತ್ತಾನೆ ಅಂತ. ಆ ಶಾಸ್ತ್ರಗಳಿಂದಾಗಿ ಪರಮಾತ್ಮ ತಿಳಿಯಲ್ಪಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದುರ್ಗಮಃ ಎಂಬುದಾಗಿ ಹೆಸರು. ಮಾ ಅಂತ ಹೇಳಿದ್ರೆ ಜ್ಞಾನ. ಇನ್ನು ಮುಂದಿನ ನಾಮ ದುರ್ಗಃ ಎಂಬುದಾಗಿ. ದುರ್ಗಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ದೊಡ್ಡ ಕೋಟೆ ಇದ್ದಂತೆ ಅಂತ. ನಾವು ಹಿಂದೆ ನೋಡಿದಂತೆ ಹೀಗೆ ಕೋಟೆಗಳಿಗೆ ಅಲ್ಲಿ ಒಳಗಡೆ ಪ್ರವೇಶ ಮಾಡೋದು ಅಷ್ಟು ಸುಲಭ ಅಲ್ಲ. ಹಾಗೆ ಪರಮಾತ್ಮನು ಕೂಡ ಅತ್ಯಂತ ದುರ್ಲಭನಾದಂತಹ ವ್ಯಕ್ತಿ, ಅಂದರೆ ಅವನ ಬಗ್ಗೆ ತಿಳಿಯುವುದು ಅತ್ಯಂತ ಕಷ್ಟ. ಹಾಗಾಗಿ ಪರಮಾತ್ಮನಿಗೆ ದುರ್ಗಃ ಎಂಬುದಾಗಿ ಹೆಸರು. ಇನ್ನು ಆ ದುರ್ಗಗಳಲ್ಲಿ ಅರ್ಥಾತ್ ಕೋಟೆ ಕೊಪ್ಪಲುಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದುರ್ಗಃ ಎಂಬುದಾಗಿ ಹೆಸರು.
ಮುಂದಿನ ನಾಮ ದುರಾವಾಸಃ ಎಂಬುದಾಗಿ. ದುರಾವಾಸಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಆವಾಸ ಅಂತ ಹೇಳಿದ್ರೆ ವಾಸ ಮಾಡುವುದು ಅಂತ. ದುರಾವಾಸ ಅಂತ ಹೇಳಿದ್ರೆ ಆ ಪರಮಾತ್ಮ ನಮ್ಮ ಹೃದಯದಲ್ಲಿ ಬಂದು ವಾಸ ಮಾಡಬೇಕು ಅಂತ ಹೇಳಿದ್ರೆ, ಅರ್ಥಾತ್ ನಾವು ಪರಮಾತ್ಮನ ಧ್ಯಾನವನ್ನು ಮಾಡಬೇಕಾದ್ರೆ ಆ ಪರಮಾತ್ಮನ ಒಂದು ರೂಪ ನಮ್ಮ ಹೃದಯದಲ್ಲಿ ಬಂದು ನಿಂತಾಗ ಅದು ಧ್ಯಾನದ ಸಾಫಲ್ಯ ಅಂತ ಕರೆಸ್ಕೊಳ್ಳುತ್ತೆ. ಧ್ಯಾನ ಅಂದ್ರೆ ಆ ರೀತಿಯಾಗಿರಬೇಕು ಅಂತ. ನಮ್ಮ ಹೃದಯದಲ್ಲಿ ಪರಮಾತ್ಮನ ಒಂದು ರೂಪವನ್ನು ನಿರಂತರವಾಗಿ ಚಿಂತನೆ ಮಾಡ್ತಾ ಇರಬೇಕು. ಆದರೆ ಆ ರೀತಿಯಾಗಿ ಪರಮಾತ್ಮ ನಮ್ಮ ಹೃದಯದಲ್ಲಿ ಬಂದು ವಾಸ ಮಾಡುವುದು ಅಷ್ಟು ಸುಲಭ ಅಲ್ಲ. ದುರಾವಾಸ, ಆವಾಸ ಅಂತ ಹೇಳಿದ್ರೆ ವಾಸ ಮಾಡುವುದು. ಪರಮಾತ್ಮ ಆ ರೀತಿಯಾಗಿ ನಮ್ಮ ಹೃದಯದಲ್ಲಿ ಬಂದು ವಾಸ ಮಾಡುವುದು ದುರಾವಾಸ. ದುರಾವಾಸ ಅಂತ ಹೇಳಿದ್ರೆ ಅತ್ಯಂತ ಕಷ್ಟ. ಹಾಗಾಗಿ ಪರಮಾತ್ಮನಿಗೆ ದುರಾವಾಸ ಎಂಬುದಾಗಿ ಹೆಸರು. ಇನ್ನು ಆ ಪರಮಾತ್ಮನ ದರ್ಶನ ಆಗೋದಿಷ್ಟು ಅಂತ ಹೇಳಿದ್ರೆ ಒಂದು ಜಸ್ಟ್ ಫ್ರಾಕ್ಷನ್ ಆಫ್ ಸೆಕೆಂಡ್, ಆ ರೀತಿಯಾಗಿ ದರ್ಶನ ಆದ್ರೇನೆ ಅದು ಭಾರಿ ದೊಡ್ಡ ಅಪರೋಕ್ಷ ಜ್ಞಾನ ಅಂತ. ನಾವಿವತ್ತು ಕೇಳ್ತೀವಲ್ಲ ಅಪರೋಕ್ಷ ಜ್ಞಾನಿಗಳು ಅಂತ. ಅಪರೋಕ್ಷ ಜ್ಞಾನಿಗಳು ಅಂತ ಹೇಳಿದ್ರೆ ಅವರಿಗೇನು ಗಂಟೆಗಟ್ಟಲೆ ಆ ಪರಮಾತ್ಮನ ದಿವ್ಯ ರೂಪ ಸಂದರ್ಶನ ಆಗಿರೋದಿಲ್ಲ. ಜಸ್ಟ್ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಪರಮಾತ್ಮನ ದರ್ಶನ ಆದರೂ ಕೂಡ ಅದು ಅಪರೋಕ್ಷ ಜ್ಞಾನ ಅಂತ ಕರೆಸ್ಕೊಳ್ಳುತ್ತೆ. ಹೀಗೆ ಆ ಪರಮಾತ್ಮನ ದರ್ಶನ ಆಗುವುದು ಅತ್ಯಂತ ಕಷ್ಟ ಸಾಧ್ಯ ಅಂತ ಈ ದುರಾವಾಸ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ದುರಾರಿಹ ಎಂಬುದಾಗಿ. ದುರಾರಿಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಅರಿ ಅಂತ ಹೇಳಿದ್ರೆ ಶತ್ರುಗಳು, ಅವರನ್ನು ಹ ಅಂತ ಹೇಳಿದ್ರೆ ನಾಶ ಮಾಡುವವನು ಅಂತ. ಅಂದ್ರೆ ದುಷ್ಟರಾದಂತಹ ಆ ಶತ್ರುಗಳನ್ನು ನಾಶ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದುರಾರಿಹ ಎಂಬುದಾಗಿ ಹೆಸರು. ದುಷ್ಟರಾದಂತಹ ಶತ್ರುಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ದುರಾರಿಹ ಎಂಬುದಾಗಿ ಹೆಸರು. ಆ ನಾಶವನ್ನು ಹೇಗ್ ಮಾಡ್ತಾನೆ ಅಂತ, ದೂರತಃ ಅರೀನ್ ಹಂತಿ ಅಂತ. ಅಂದರೆ ಪರಮಾತ್ಮನ ಸಾಮರ್ಥ್ಯ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಅವನು ದೂರದಲ್ಲಿಯೇ ಇದ್ದುಕೊಂಡು ಆ ಅರಿಗಳನ್ನು, ಶತ್ರುಗಳನ್ನು ಹ ಅಂದ್ರೆ ಸಂಹಾರ ಮಾಡುವಂತಹ ಸಾಮರ್ಥ್ಯ, ಅದು ಪರಮಾತ್ಮನ ಸಾಮರ್ಥ್ಯ. ಹಾಗಾಗಿ ಪರಮಾತ್ಮನಿಗೆ ದುರಾರಿಹ ಎಂಬುದಾಗಿ ಹೆಸರು.
ಪರಮಾತ್ಮ ಅನೇಕ ಅವತಾರಗಳನ್ನು ಭೂಮಿಯಲ್ಲಿ ಮಾಡ್ತಾನೆ. ಯಾಕೆ ಮಾಡ್ತಾನೆ ಅಂತ ಕೆಲವೊಬ್ಬರು ಅಂತಾರೆ, ದುಷ್ಟರನ್ನು ಸಂಹಾರ ಮಾಡ್ಲಿಕ್ಕೆ ಅಂತ. ಅದಕ್ಕೆ ಹೇಳ್ತಾರೆ, ದುಷ್ಟರನ್ನು ಸಂಹಾರ ಮಾಡ್ಬೇಕಾದ್ರೆ ಪರಮಾತ್ಮ ಆ ವೈಕುಂಠದಿಂದಾಗಿ ಕೆಳಗೆ ಇಳಿದು ಬಂದು ದುಷ್ಟರ ಸಂಹಾರ ಮಾಡಬೇಕಾಗಿಲ್ಲ, ತಾನಿದ್ದಲ್ಲಿಂದಲೇನೆ ದೂರದಿಂದಲೇನೆ ಶತ್ರುಗಳನ್ನು ಸಂಹಾರ ಮಾಡುವಂತಹ ಸಾಮರ್ಥ್ಯ ಅವನಿಗಿದೆ. ಹಾಗಿದ್ದರೆ ಮತ್ತಿಲ್ಲಿಗೆ ಯಾಕೆ ಬರ್ತಾನೆ ಅಂತ ಹೇಳಿದ್ರೆ ಅದಕ್ಕೆ ಹೇಳ್ತಾರೆ, ಮರ್ತ್ಯಾವತಾರಸ್ತ್ವಿಹ ಮರ್ತ್ಯ ಶಿಕ್ಷಣಂ ರಕ್ಷೋ ವಧಾಯೈವ ನ ಕೇವಲಂ ವಿಭೋಹ ಎಂಬುದಾಗಿ ಪರಮಾತ್ಮ ಭೂಮಿಯ ಮೇಲೆ ಅವತಾರ ಮಾಡುವುದು ಕೇವಲ ದುರ್ಜನರ ಸಂಹಾರಕ್ಕೋಸ್ಕರ ಅಂತ ಅಲ್ಲ, ಹೊರತು ಮರ್ತ್ಯ ಶಿಕ್ಷಣಂ, ಒಬ್ಬ ಮನುಷ್ಯನಾದಂಥವನು ಯಾವ ರೀತಿಯಾಗಿ ಮಾನವೀಯತೆಯಿಂದ ತಾನು ಜೀವನವನ್ನು ಮಾಡಬೇಕು ಎಂಬುದನ್ನು ತಿಳಿಸಲಿಕ್ಕೋಸ್ಕರ ಪರಮಾತ್ಮ ಮನುಷ್ಯನಾಗಿ ಅವತಾರ ಮಾಡ್ತಾನೆ ಅಂತ ತಿಳಿಸುತ್ತಾರೆ. ಹೀಗೆ ಪರಮಾತ್ಮ ದುರಾರಿಹ, ದೂರದಿಂದಲೇನೆ ಆ ಶತ್ರುಗಳನ್ನು ಸಂಹಾರ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದುರಾರಿಹ ಎಂಬುದಾಗಿ ಹೆಸರು. ಹೀಗೆ ಒಟ್ಟು 9 ನಾಮ. ಸಮಾವರ್ತಃ, ಅನಿವೃತ್ತಾತ್ಮ, ದುರ್ಜಯ, ದುರತಿಕ್ರಮಃ, ದುರ್ಲಭಃ, ದುರ್ಗಮಃ, ದುರ್ಗಃ, ದುರಾವಾಸಃ, ದುರಾರಿಹ ಎಂಬುದಾಗಿ ಒಟ್ಟು 9 ನಾಮಗಳ ಚಿಂತನೆಯೊಂದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.